ಫುಲ್ ಈಗ ಯಾವುದೋ ರೆಸ್ಲಿಂಗ್ ಮ್ಯಾಚಿಗೆ ರೆಡಿ ಮಾಡ್ದಂಗೆ ಎಣ್ಣೆ ಹಾಕಿ ಆ ಕಡೆಯಿಂದ ಅವ್ರ ಅಜ್ಜಿ ಎಳಿತಾರೆ, ಈ ಕಡೆಯಿಂದ ಅಮ್ಮ ಎಳಿತಾರೆ, ಮತ್ತೆ ಯಾರು ಮನೆಗೆ ಬಂದಿರ್ತಾರಲ್ಲ ದಾಯಿಗಳು, ಅವ್ರ ಆ ಕಡೆಯಿಂದ ಎಳಿತಾರೆ. ಅದು ಮಾಡ್ಕೊಂಡೆಲ್ಲ ಡಿಸ್ಲೊಕೇಶನ್ ಮಾಡಿ ಶೋಲ್ಡರ್ ಗಿಲ್ಡರ್ ಎಲ್ಲ ಡಿಸ್ಲೊಕೇಶನ್ ಆಗಿದ್ದಾವೆ. 15 to 20 minutes feeding ಮಾಡಿ. ಮದರ್ ಫೀಡ್ ಮಾಡಿ ಅಂದ ತಕ್ಷಣ ಎಲ್ಲ ಬಿಟ್ಟು, ವಾಶ್ರೂಮು ಬಿಟ್ಟು, ಕೆಲಸ ಬಿಟ್ಟು, ಎಲ್ಲ ಬಿಟ್ಬಿಟ್ಟು ಎರಡೆರಡು ಮೂರು ಮೂರು ಅವರ್ ಕುತ್ಕೊಂಡ್ಬಿಟ್ಟಿರ್ತಾರೆ. ಯಾಕಮ್ಮ ಅಂದರೆ, ಸರ್ ಅವ್ನು ಬಿಡ್ತಾ ಇಲ್ಲ ಸರ್.
ಇತ್ತೀಚೆಗೆ ಹಳೆ ಅಜ್ಜಿ ಅಂದ್ರು ನಡ್ಸ್ಕೊಂಡ್ ಬಂದಿರೋ ರೀತಿ, ಲೋಬಾನದ ಹೊಗೆ ಹಾಕಿ, ಲೋಬಾನ ಹಾಕಿ ಸ್ವಲ್ಪ ಹೊಗೆ ಸ್ಮೋಕ್ ಕೊಡ್ತಾರೆ ಸರ್.
ಹೌದು.
ಅದ್ ನೋಡಿರ್ತೀರ, ಅದು ಮಗುಗೆ ಹೆಲ್ಪ್ ಆಗುತ್ತಾ ಅಥವಾ ಏನಾದ್ರಿಂದ ಅಡ್ವಾಂಟೇಜ್?
Bengaluru ಸಿಟಿಯಲ್ಲಿ ಮೇನ್ ರೋಡಿಗೆ ಬಂದ್ಬಿಟ್ರೆ ಲೋಬಾನ ಕೊಡ್ತಾ ಇದಾರೆ ಎಲ್ಲರೂ, ಡೀಸೆಲ್ ಪೆಟ್ರೋಲ್ದು ಸಾಕು ನಮಗೆ. ದಯವಿಟ್ಟು ಚಿಕ್ಕ ಮಕ್ಕಳಲ್ಲಿ ಅವ್ರದ್ದು lungs are very very sensitive. ಅವ್ರದ್ದು ಆಲ್ವಿಯೋಲೈ ಅಂತ ಹೇಳ್ತಾರೆ, ಲಂಗ್ಸ್ದು ತುಂಬ ಡೆಲಿಕೇಟ್ ಇರ್ತದೆ. ಅದು ಟ್ರೇಕಿಯಾ ಎಲ್ಲದು ಲಂಗ್ ಪಾರ್ಟ್ಸ್, ರೆಸ್ಪಿರೇಟರಿ ಸಿಸ್ಟಮ್ದು ತೆಳಗಿರ್ತದೆ. ನೀವು ಅದು ಲೋಬಾನ, ಸ್ಮೋಕು, ಡಸ್ಟು ಅದೇನೇ ತೊಗೊಂಡಾಗ ಅದು ಇರಿಟೇಟ್ ಮಾಡುತ್ತೆ. ಲಂಗ್ಸಲ್ಲಿರೋ ಸೂಕ್ಷ್ಮವಾಗಿರೋ ಸೆಲ್ಸ್ನ ಡೆಸ್ಟ್ರಾಯ್ ಮಾಡುತ್ತೆ. ಲಾಂಗ್ ಟರ್ಮಲ್ಲಿ ರೆಸ್ಪಿರೇಟರಿ ಪ್ರಾಬ್ಲಮ್ಸ್ ಬರುತ್ತೆ. ಸೊ ಇದು ಅವಶ್ಯಕತೆನೇ ಇಲ್ಲ. ಹೇಳ್ತೇನೆ ನಾನು, ಅದು ಅವಶ್ಯಕತೆನೇ ಇಲ್ಲ. ಧೂಪ ಗೀಪಗಳು ಒನ್ ಇಯರ್ ತನಕ. ಒನ್ ಇಯರ್ ಆದಮೇಲೆ ನೀವು ಸಣ್ಣ ಪುಟ್ಟ ಒನ್ಸ್ ಇನ್ ವೈಲ್ ಮಾಡಿ. ಬಟ್ ಒನ್ ಇಯರ್ ತನಕ ದಯವಿಟ್ಟು ಅದು ಲೋಬಾನದಿರಲಿ, ಎನಿ ಸ್ಯಾಂಡಲ್ವುಡ್ಡೇ ನಿಮ್ಮ ಮನೇಲಿ ಇರ್ರಿ, ಹಾಂ, ಒಂದು 20 ಕೆಜಿ ಹೇಳಲ್ಲ ಯಾರಿಗೆ ನಾನು, ಬಿಡಿ ನಿಮ್ಮ ಮನೇಲಿ ಅಂತ. ಅದಕ್ಕೆ ಹಚ್ಬಿಟ್ಟು ಹೊಗೆ ಹಾಕೋದು ಬೇಡ. It is harmful for the baby's lungs.
Oh, super sir. ಜೊತೆಗೆ ಹೆಚ್ಚು ಬಿಸಿನೀರು ಹಾಕೋದ್ರಿಂದ ಒಳ್ಳೇದಾಗುತ್ತೆ ಅನ್ನೋದಕ್ಕೆ ಹೆಚ್ಚು ಹೆಚ್ಚು ಕಾದಿರೋ ನೀರನ್ನೇ ತಲೆ ಮೇಲೆ ಸುರಿತಾ ಇರ್ತಾರೆ.
ನೋಡಿದ್ದೀನಿ ನಾನು, ನೋಡಿದ್ದೀನಿ. ಸೊ ಅದು ಏನು, ಅದೇನು ಪದ್ಧತಿ ಗೊತ್ತಿಲ್ಲ ನನಗೆ. ಮಕ್ಕಳಿಗೆ ಈಗ ಬಿಸಿ ಬಿಸಿ ನೀರಲ್ಲೇ ಸ್ನಾನ ಮಾಡಿಸ್ಬೇಕು, ಅದು ಏನೋ ಚರ್ಮ, ಅದು ಎಮ್ಮೆನ ದನನ ಕೊಚ್ಚೆಲಿ ಹೋಗಿ ಬಂದಿತ್ತ ಮಗು ನಿಮ್ಮದು ಎಲ್ಲ ಧರ್ಮ ಇರೋಕ್ಕೆ ಪಾಪ ಡೆಲಿಕೇಟ್ ಸೂಕ್ಷ್ಮ ಬೇಬಿ ಅದು ಏನು ಗಲೀಜಿರ ಇರಲಿಲ್ಲ. ಅದು ಬಿಸಿ ಬಿಸಿ ಹಾಕ್ತಾರೆ, ಸ್ಕಿನ್ ಡ್ಯಾಮೇಜ್ ಆಗುತ್ತೆ, ಸ್ಕಿನ್ ಎಪಿಡರ್ಮಿಸ್ ಡ್ಯಾಮೇಜ್ ಆಗುತ್ತೆ. ರ್ಯಾಷಸ್ ತೊಗೊಂಬಂದಿದ್ದಾರೆ ನಮ್ಮ ಹತ್ರ. ಹಾಕ್ಬಿಟ್ಟು ಇಲ್ಲೆಲ್ಲ ಬ್ರೆಡ್ ಆಗಿ ಏನಾಯ್ತು ಅಮ್ಮ ಅಂದರೆ, ಇಲ್ಲ ಸರ್, ಅದು ನಮ್ಮ ಅಜ್ಜಿ ಅವರು ಬಿಸಿ ಬಿಸಿ ಹಾಲು ಅದು ಏನು ನೀರಲ್ಲಿ ಸ್ನಾನ ಮಾಡಿಸಿದ್ದಾರೆ. ಅದು ತಪ್ಪು. ಉಗುರು ಬಿಚ್ಚಿರಬೇಕು, ಚೆಕ್ ಮಾಡಿ. ನಿಮಗೆ ತುಂಬ ಜಾಸ್ತಿ ಬಿಸಿದ್ರೆ ಆಬ್ವಿಯಸ್ಲಿ ಮಗುಗೆ ಜಾಸ್ತಿ ಬಿಸಿರುತ್ತೆ. ನೋಡ್ಬಿಟ್ಟು ಆರಾಮಾಗಿ ಬಾತ್ ಕೊಡಿ. ಓವರ್ ಹೀಟ್ ಮಾಡಬಾರ್ದು ನೀರು, ತಪ್ಪು.
ಎಣ್ಣೆ ಲೇಪನ ಮಾಡೋದು ಎಷ್ಟು ಪ್ರಮಾಣದಲ್ಲಿ ಲೇಪನ ಮಾಡಬೇಕು? ಆ ಥರ ಸ್ನಾನ ಮಾಡ್ಲಿಕ್ಕೆ ಏನಾದ್ರು ಪ್ರಕ್ರಿಯೆಗಳಿದೆಯಾ ಸರ್?
ಸಿ, ಎಣ್ಣೆ ಮಗುಗೆ ಎಸ್ಪೆಷಲಿ ಡ್ರೈ ಸ್ಕಿನ್ನಲ್ಲಿ ವಿಂಟರ್ ಸೀಸನಲ್ಲಿ ಹಚ್ಬೋದು. ಬಟ್ ಸುಮಾರು ಜನರು ಏನು ಮಾಡ್ತಾರೆ, ಎಣ್ಣೆ ಹಚ್ಚಿ ಅಂದ ತಕ್ಷಣ ಅವ್ನು ಫುಲ್ ಈಗ ಯಾವುದೋ ರೆಸ್ಲಿಂಗ್ ಮ್ಯಾಚಿಗೆ ರೆಡಿ ಮಾಡ್ದಂಗೆ ಎಣ್ಣೆ ಹಾಕಿ ಆ ಕಡೆಯಿಂದ ಅವ್ರ ಅಜ್ಜಿ ಎಳಿತಾರೆ, ಈ ಕಡೆಯಿಂದ ಅಮ್ಮ ಎಳಿತಾರೆ, ಮತ್ತೆ ಯಾರು ಮನೆಗೆ ಬಂದಿರ್ತಾರಲ್ಲ ದಾಯಿಗಳು, ಅವ್ರ ಆ ಕಡೆಯಿಂದ ಎಳಿತಾರೆ. ಅದು ಮಾಡ್ಕೊಂಡೆಲ್ಲ ಡಿಸ್ಲೊಕೇಶನ್ ಮಾಡಿ ಶೋಲ್ಡರ್ ಗಿಲ್ಡರ್ ಎಲ್ಲ ಡಿಸ್ಲೊಕೇಶನ್ ಆಗಿದ್ದಾವೆ, ಹಿಪ್ಪು ಡಿಸ್ಲೊಕೇಶನ್ ಆಗಿದ್ದಾವೆ.
ಎಣ್ಣೆ ಹಚ್ಚಿ ಸ್ಕಿನ್ನಿಗೆ ಏನು ಮಾಡುತ್ತೆ, ಸ್ವಲ್ಪ ಸಾಫ್ಟ್ನೆಸ್ಸು ಸೂದಿಂಗ್ ಕೊಡತ್ತಷ್ಟೇ. ಅದರಿಂದ ಮೂಳೆಗಳಿಗೆ ಸ್ಟ್ರಾಂಗ್ ಆಗಿಬಿಡತ್ತೆ,
ಶೈನೆಸ್ ಅಲ್ಲ, ಫೇಸ್ ಒಂದು ಸ್ವಲ್ಪ ಫೇರ್ ಬರ್ತಾನೆ ಅನ್ನೋ.
ಫೇರ್ ಬಂದ್ಬಿಡ್ತಾನೆ, ಸ್ಕಿನ್ ಎಲ್ಲ ಗ್ಲೋ ಆಗಿ ಫುಲ್ ನಮ್ಮ ಸೆಲೆಬ್ರಿಟಿ ಹೀರೋ ಹೀರೋಯಿನ್ ಥರ.
ಹಾಂ ಹಾಂ
ಎಲ್ಲ ಸುಳ್ಳು ಭ್ರಮೆಗಳು.
ಹೌದಾ? ಓಕೆ ಓಕೆ.
ಸೈಂಟಿಫಿಕಲಿ ಹೋದರೆ ಸೈನ್ಸ್ ಏನು ಹೇಳುತ್ತೆ, ಆಯಿಲ್ ಮಸಾಜಿಂದ ಬೋನ್ಸ್ಗೆ ಟಿಶ್ಯೂಸ್ಗೆ ಏನು ಡೈರೆಕ್ಟ್ ಸಿಗ್ನಿಫಿಕೆಂಟ್ ಬೆನಿಫಿಟ್ ಇಲ್ಲ.
ಹ್ಮ್ ಹ್ಮ್
ಆಯಿಲ್ ಮಸಾಜ್ ಮಾಡಿದಾಗ ಏನಾಗುತ್ತೆ, first and foremost oil massage 2 months ತನಕ ಮಾಡಬೇಡಿ. ಮಗು 2 ಮಂತ್ಸ್ ಆಗಬೇಕು. 2 ಮಂತ್ಸ್ ಆದಮೇಲೆ ನೀವು ವೀಕ್ಲಿ ಒಂದು 3 ಸಲ 4 ಸಲ ಆಯಿಲ್ ಮಸಾಜ್ ಮಾಡಿ 10-15 ಮಿನಿಟ್ ಜೆಂಟಲ್ ಮಸಾಜ್. ಏನಾಗುತ್ತೆ, ನೀವು ಮಸಾಜ್ ಮಾಡ್ತಾ ಇದ್ದೀರಾ ಅಂದರೆ ಪ್ರಿಫರಬ್ಲಿ ಫಾದರ್ ಇಲ್ಲ ಮದರ್ ಮಾಡಿ. ಯಾಕಂದರೆ ಮಸಾಜ್ ತಗೋತಿರೋರು ಮಸಾಜ್ ಕೊಡ್ತಿರೋರು ಆ ಬಾಂಡಿಂಗ್ ಇಂಪ್ರೂವ್ ಆಗುತ್ತೆ.
ಸೂಪರ್.
ಮದರ್ ಮಸಾಜ್ ಕೊಟ್ಟಾಗ ಎಮೋಷನ್ಸ್ ಇರುತ್ತಲ್ವ, ಅಷ್ಟೇ ಹಾರ್ಮೋನ್ಸ್ ರಿಲೀಸ್ ಆಗುತ್ತೆ. ಆಕ್ಸಿಟಾಸಿನ್ ಅಂತ ಹಾರ್ಮೋನ್ ಇದೆ ಒಂದು, ಆಕ್ಸಿಟಾಸಿನ್.
ಓಕೆ.
ಅದು ಬ್ರೈನಲ್ಲಿ ರಿಲೀಸ್ ಆದಾಗ ನಿಮಗೆ ಖುಷಿ ಆಗುತ್ತೆ, ಹ್ಯಾಪಿನೆಸ್ ಆಗುತ್ತೆ. ಅದು ಯಾವಾಗ ಆಗುತ್ತೆ, ನೀವು ನಿಮ್ಮ ಪ್ರೀತಿಯವ್ರ ಜೊತೆ, ನಿಮ್ಮ ಫ್ಯಾಮಿಲಿ ರಿಲೇಟಿವ್ ಜೊತೆ ಕುತ್ಕೊಂಡಾಗ, ಹಗ್ ಮಾಡಿದಾಗ, ಕೈ ಹಿಡ್ಕೊಂಡಾಗ, ವಾಕ್ ಮಾಡಿದಾಗ, ರೊಮ್ಯಾನ್ಸ್ ಮಾಡಿದಾಗ ಆಕ್ಸಿಟಾಸಿನ್ ರಿಲೀಸ್ ಆಗುತ್ತೆ. ಅದೇ ಥರ ನೀವು ಮಗುಗೆ ಮಸಾಜ್ ಮಾಡ್ತಾ ನೋಡಿಕೊಂಡು ನಕ್ಕೊಂಡು ಮಗು ತಲೆಯಲ್ಲಿ ಆಕ್ಸಿಟಾಸಿನ್ ಫುಲ್ ಸರ್ಜ್ ರಶ್, ಬ್ರೈನಿಗೆ ಒಳ್ಳೇದು, ಅಷ್ಟೇ ಮೆಚೂರ್ ಆಗುತ್ತೆ ಬ್ರೈನು. ಸೊ ಅದು ಮಾಡಿ ನೀವು ಯಾವ ಆಯಿಲು, ಎಲ್ಲಿಂದ American oil, olive oil, Switzerland oil, oil ಇಷ್ಟು ಬಿಸಿ ಮಾಡಿ, ಅವೆಲ್ಲ ಸೆಕೆಂಡ್ರಿ ಬಕ್ವಾಸ್. ನೀವು ಮಾಡ್ತಿರೋದೇ ಸೂದಿಂಗಿಗೆ ಸ್ವಲ್ಪ, ಮಾಡ್ತಿರೋದೇ ಬಾಂಡಿಂಗಿಗೆ. ಮಗುಗೆ ಸ್ವಲ್ಪ ನಿದ್ದೆ ಚೆನ್ನಾಗಿ ಬರುತ್ತೆ. ಅದು ಬಿಟ್ಟರೆ ಮಗುಗೆ ಮಸಲ್ಸ್ ಹಿಂಗೆ ದೊಡ್ಡ ಬಾಡಿ ಬಿಲ್ಡರ್ ಆಗ್ತಾನೆ, ಎಲ್ಲ ಬಕ್ವಾಸ್, ಅದೇನೆಲ್ಲ ಏನು ಫ್ಯಾಕ್ಟ್ಸ್ ಇಲ್ಲ.
ಜೊತೆಗೆ ತಾಯಿ ಎಷ್ಟು ಬಾರಿ ಎದೆ ಹಾಲನ್ನು ಕುಡಿಸ್ಬೇಕು? ಹಸುವು ಆದಾಗ ಕುಡಿಸ್ಬೇಕು ಅಥವಾ ದಿನಕ್ಕೆ ಇಷ್ಟು ಬಾರಿ ನಾವು ಏನಾದರೂ ನಿಗದಿತ ಇದೆ ಸರ್?
ಮಗು ಹೊಟ್ಟೆ ಹುಟ್ಟಿದಾಗ 30 to 35 ml ಇರುತ್ತೆ ಮಗುಕ್ಕೆ ಹೊಟ್ಟೆ ಕೆಪಾಸಿಟಿ, ನ್ಯೂ ಬಾರ್ನ್ ಬೇಬಿದು. ಓಕೆ, ಇದೀಗ ಏನು ಮಾಡುತ್ತೆ, ಎವ್ರಿ 2 to 3 hours ಮಗುಗೆ ಒಂದು ಫೀಡ್ ಅವಶ್ಯಕತೆ ಇರ್ತದೆ. ಎವ್ರಿ 2 to 2ರಿಂದ 3 ಗಂಟೆಗೆ ಒಂದು ಫೀಡ್. ಯಾಕಂದರೆ ಅದು ಶುಗರ್ ಲೆವೆಲ್ಸ್ ಮಗುದು ಡ್ರಾಪ್ ಆಗ್ತಿರುತ್ತೆ. ಇದೆಲ್ಲ ನೇಚರ್ದು ರೂಲ್, ನೇಚರ್ ಮಾಡಿರೋ ಸಿಸ್ಟಮ್ಮು. ನಮ್ಮದು ಶುಗರ್ ಲೆವೆಲು 24 ಗಂಟೆ ತಿಂದಿಲ್ಲ ಅಂದರೂ ನಾವು ಸ್ಟೆಬಿಲೈಸ್ ಆಗಿರ್ತೀವಿ, ತಲೆ ತಿರುಗಿ ಬೀಳಲ್ಲ ಮೋಸ್ಟ್ ಆಫ್ ಅಸ್. ಮಕ್ಕಳಿಗೆ 3 to 4 hours new Born ಬೇಬಿಗೆ ಹಾಲು ಕೊಟ್ಟಿಲ್ಲ ಅಂದರೂ ಶುಗರ್ ಲೆವೆಲ್ ಡ್ರಾಪ್ ಆಗೋ ಚಾನ್ಸಸ್. ಅದಕ್ಕೆ ಎವ್ರಿ 2 to 3 hours ಒಂದು ಎದೆ ಹಾಲು ಕೊಡಬೇಕು.
Okay.
15 to 20 minutes feeding ಮಾಡಿ.
ಓಕೆ.
ಮದರ್ ಫೀಡ್ ಮಾಡಿ ಅಂದ ತಕ್ಷಣ ಎಲ್ಲ ಬಿಟ್ಟು, ವಾಶ್ರೂಮು ಬಿಟ್ಟು, ಕೆಲಸ ಬಿಟ್ಟು, ಎಲ್ಲ ಬಿಟ್ಬಿಟ್ಟು 2-2 3-3 ಅವರ್ ಕುತ್ಕೊಂಡ್ಬಿಟ್ಟಿರ್ತಾರೆ. ಯಾಕಮ್ಮ ಅಂದರೆ, ಸರ್ ಅವ್ನು ಬಿಡ್ತಾ ಇಲ್ಲ ಸರ್. ಅದು ಬೇಬಿ, ಅದಕ್ಕೆ ಅರ್ಥ ಆಗಲ್ಲ. ಹೊಟ್ಟೆ ತುಂಬಿದ ಮೇಲೂ Comfort feeding, comfort.
Okay.
ಮಗು ತಾಯಿ ಹತ್ರ ಮಗುನೇ ಕಂಫರ್ಟ್ ಅಲ್ವಾ?
ಹ್ಮ್ ಹ್ಮ್.
ಸೊ ನೀವು ಏನು ಮಾಡಬೇಕು, 20 ಮಿನಿಟ್ಸ್ ಮ್ಯಾಕ್ಸಿಮಮ್ 30 ಮಿನಿಟ್ಸ್ ಆದರೆ ಡಿಟ್ಯಾಚ್ ಮಾಡಬೇಕು, ಮಲಗಿಸ್ಬೇಕು, ಬರ್ಪಿಂಗ್ ಮಾಡಬೇಕು ಒಂದು 10 ಮಿನಿಟ್ಸ್, ಗ್ಯಾಸ್ ಪಾಸ್ ಆಗಲಿ ಅಂತ.
ಓಕೆ. ಹ್ಮ್ ಹ್ಮ್.
ಸೊ 2ರಿಂದ 3 ಗಂಟೆ ಎವ್ರಿ ಫೀಡಿಂಗ್ ಮಾಡಿ 24 ಅವರ್ಸಲ್ಲಿ 8 to 10 feeding ಮಾಡಿದ್ರೆ ಗುಡ್ ಎನಫ್.
ಓಕೆ. ಹ್ಮ್
8ರಿಂದ 10 ಸಲ ಉಚ್ಚೆ ಮಾಡ್ತಾ ಇದೆ ಮಗು.
ಹ್ಮ್
ಫೀಡಿಂಗ್ ಮಾಡಿದ್ಮೇಲೆ ಯೂಶ್ವಲಿ ಚೆನ್ನಾಗಿ ನಿದ್ದೆ ಮಾಡುತ್ತೆ.
ಹ್ಮ್
ಮಂತ್ಲಿ ಮಂತ್ಲಿ ವೇಟ್ ಗೇನ್ ಚೆನ್ನಾಗಿ ಆಗ್ತಾ ಇದೆ ಅಂದರೆ ಹಾಲು ಸಾಕು ಅಂತ.
ಹ್ಮ್.
ಜನರು ಕೇಳ್ತಾರೆ, ಹಾಲು ಸಾಕಾಗ್ತಿಲ್ಲ, ಹಾಲು ಸಾಕಾಗ್ತಿಲ್ಲ, ಹಾಲು ಸಾಕಾಗ್ತಿಲ್ಲ, ಕೇಳ್ತಾನೆ ಕೇಳ್ತಾನೆ ಕೇಳ್ತಾನೆ. ಇದು ಮೂರು ನೀವು ನೋಡಿಕೊಂಡ್ರೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಫಾರ್ಮುಲಾ ಗಿರ್ಮುಲಾ ಅಂತ ದುಡ್ಡು ಖರ್ಚು ಮಾಡೋ ಅವಶ್ಯಕತೆ ಇಲ್ಲ.
ಬಟ್ ನಾರ್ಮಲ್ ಸಿಂಪ್ಟಮ್ಸ್ ಅಂತ ನೀವೇ ಹೇಳಿದ್ರಿ, ನಾನು ನಿಮ್ಮ ವಿಡಿಯೋದಲ್ಲೇ ನೋಡಿದ್ದೆ. ಸ್ನೀಸಿಂಗ್ ಮಾಡೋದು, ಸೀನೋದು, ಜೊತೆಗೆ ಕೆಲವೊಂದ್ಸರಿ ಪದೇ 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 ಅಳ್ತಾ ಇರೋದು ಅಥವಾ ಹಸುವಾದಾಗ ಅಳ್ತಾ ಇರೋದು, ಈ ಥರದ್ದೆಲ್ಲ ನಾರ್ಮಲ್ ಸಿಂಪ್ಟಮ್ಸ್.
ಹೌದು,
ಏನೇ ನಾರ್ಮಲ್ ಸಿಂಪ್ಟಮ್ಸ್ ಆಗುತ್ತೆ ಸರ್?
ನ್ಯೂ ಬಾರ್ನ್ ಬೇಬಿ ಹುಟ್ಟದ, ಎಸ್, ನ್ಯೂ ಬಾರ್ನ್ ಬೇಬಿ ಹುಟ್ಟಿದ ಮೇಲೆ ಒಂದೇ ಭಾಷೆ ಗೊತ್ತು ಮಗುಗೆ.
ಬಿಕ್ಕಳಿಸೋದು ಮಾಡ್ತಾ ಇರೋದು. ಹ್ಮ್ ಹ್ಮ್
ಏನ ಭಾಷೆ? Language of CRY.
ಹ್ಮ್ ಹ್ಮ್.
ಅಳೋದು ಮಾತ್ರ ಗೊತ್ತು. ಅಮೇರಿಕನ್ ಬೇಬಿ ಇರಲಿ, ಇಂಡಿಯನ್ ಬೇಬಿ ಇರಲಿ, ಜಾಪನೀಸ್ ಬೇಬಿ ಇರಲಿ, ಅಳದೆ ಅಲ್ವಾ?
<laughs> ಓಕೆ. ಹ್ಮ್ ಹ್ಮ್.
ಸೊ ಎಲ್ಲ ಅಳು ಹೊಟ್ಟೆ ಹಸಿಗೋಸ್ಕರ ಅಲ್ಲ.
ಓಕೆ. ಹ್ಮ್.
ಮಗು ಹೊಟ್ಟೆಯಲ್ಲಿತ್ತು 9 ತಿಂಗಳು, ಮೋಸ್ಟ್ ಸೇಫೆಸ್ಟ್ ಪ್ಲೇಸಲ್ಲಿತ್ತು, world safest place mother's womb.
ಹೌದು ಹೌದು
ಎಲ್ಲ 24 ಗಂಟೆ ನ್ಯೂಟ್ರಿಷನ್ನು, ಮಸ್ತ್ ಬಿಸಿ ಬಿಸಿ ವಾಟ್ರಲ್ಲಿ ಸ್ವಿಮ್ ಮಾಡಿಕೊಂಡು, ಏನು EMI tension ಇಲ್ಲ, ಕಾಲೇಜ್ ಟೆನ್ಷನ್ ಇಲ್ಲ, ಸ್ಕೂಲ್ ಟೆನ್ಷನ್ ಇಲ್ಲ, ಎಕ್ಸಾಮ್ ಇಲ್ಲ, ಎಲ್ಲ ಆರಾಮಾಗಿತ್ತು.
<laughs> ಹೌದು.
ಪ್ರಪಂಚಕ್ಕೆ ಬಂದ ತಕ್ಷಣ ಆ ಸೇಫ್ಟಿ ಹೊರಟೋಯ್ತು.
ಹ್ಮ್
ಈಗ ಮಗು ಸರ್ವೈವ್ ಆಗಬೇಕಿಲ್ಲಿ.
ಹ್ಮ್.
ನಾವು ಸಡನ್ಲಿ ನಿಮಗೆ ಯುರೋಪಿಗೆ ಟ್ರಾನ್ಸ್ಫರ್ ಮಾಡಿದರೆ ಯುರೋಪಲ್ಲಿ ಅಡ್ಜಸ್ಟ್ ಆಗೋಕ್ಕೆ ಎಷ್ಟು ದಿನ ಬೇಕು ನಿಮಗೆ?
ಹೌದು ಸರ್, ಒಂದು 6 ಮಂತ್ಸ್ ಅಂತೂ ಬೇಕು.
ಅಲ್ಲಿನ ವಾತಾವರಣಕ್ಕೆ, ಅಲ್ಲಿನ ಫುಡ್ಗೆ, ಅಲ್ಲಿನ ಲೈಫ್ ಸ್ಟೈಲಿಗೆ ನಿಮಗೆ ಒಂದು 3ರಿಂದ 4 ತಿಂಗಳು ಬೇಕು.
ಹ್ಮ್. ಹೌದು. ಹ್ಮ್.
ಆ ಮಗು ಫಸ್ಟ್ ಟೈಮ್ ಪ್ರಪಂಚಕ್ಕೆ ಬಂದಿದೆ, ಟೈಮ್ ತೊಗೊಳಲ್ವಾ?
ಹ್ಮ್. 100%.
ಅಳತ್ತೆ. ಯಾಕಂದರೆ ಅದಕ್ಕೆ ಸೌಂಡ್ ಮುಂದೆ ಕೇಳಿಸ್ತಿರ್ಲಿಲ್ಲ, ಅಂದರೆ ಆ ಥರ ನಾಯ್ಸ್ ಇರ್ತಿರ್ಲಿಲ್ಲ.
ಹ್ಮ್
ಅಳತ್ತೆ, ಸ್ವಲ್ಪ ಇದರ ಶಬ್ದ ಬಂದರೆ ಹೆದರ್ಕೊಳ್ಳುತ್ತೆ, ಹೊಟ್ಟೆ ಹಸಿವುಗಳತ್ತೆ, ಚಳಿಗಳತ್ತೆ, ಯೂರಿನ್ ಪಾಸ್ ಮಾಡಿದ್ರೆ ಅಳುತ್ತೆ, ಮೋಷನ್ ಪಾಸ್ ಮಾಡಿದ್ರೆ ಅಳುತ್ತೆ, ಸ್ನೀಸಿಂಗ್ ಆಗುತ್ತೆ.
ಹ್ಮ್ ಹ್ಮ್
ಯಾಕಂದರೆ ಮಗು ಮೂಗಲ್ಲಿ ಸ್ವಲ್ಪ ಇರಿಟೇಷನ್ ಇರುತ್ತೆ, ನೀರಲ್ಲಿ ಇದ್ದಿದ್ದ ಮಗು 1 ತಿಂಗಳು 2 ತಿಂಗಳು ಸ್ನೀಸಿಂಗ್ ಆಗುತ್ತೆ, ಬಿಕ್ಕಳಿಕೆ ಆಗುತ್ತೆ.
ಹ್ಮ್
ಯಾಕಂದರೆ ಇನ್ನೂ ಮಗುಗೆ ಸ್ವ್ಯಾಲೋಯಿಂಗ್ ರಿಫ್ಲೆಕ್ಸು ಡೆವಲಪ್ ಆಗ್ತಿರತ್ತೆ.
ಹ್ಮ್
ಹಾಲು ಕುಡಿದಾಗೆಲ್ಲ ಸ್ವಲ್ಪ ಹಿಕಪ್ಸ್ ಬರುತ್ತೆ.
ಹ್ಮ್.
ಆಮೇಲೆ ಹಾಲು ಕುಡಿದ ತಕ್ಷಣ ಮೋಷನ್ ಹೋಗುತ್ತೆ.
ಓಕೆ.
8ರಿಂದ 10 ಸಲ 15 ಸಲ ಮೋಷನ್ ಹೋಗುತ್ತೆ.
ಹ್ಮ್.
ಕೆಲವು ಸಲ ಸಡನ್ಲಿ 1 ತಿಂಗಳು 2 ತಿಂಗಳು ಆದಮೇಲೆ ಮೋಷನೇ ಹೋಗಲ್ಲ ಒಂದು ವಾರ.
ಓಕೆ, ಒಂದು ವಾರಗಟ್ಲೆ ಮೋಷನ್ ಹೋಗದೆ ಇರೋ ಚಾನ್ಸಸ್ ಇದೆಯಾ?
ಓಡ್ ಬರ್ತಾರೆ ಆ್ಯಂಬುಲೆನ್ಸ್ ತೊಗೊಂಡು parents, sir motion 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 ಅಂತ.
ಹೌದಾ?
ಅಯ್ಯೋ ಮೋಷನ್ ಹೋಗ್ರಿ ವಾಶ್ರೂಮಲ್ಲಿ ಯೂಸ್ ಮಾಡ್ರಿ ಅಂತೀನಿ.
<laughs>
ನನಗೆಲ್ಲ ಸರ್ ಮಗು ಮೋಷನ್ ಮಾಡಿಲ್ಲ ಸರ್ ಅಂತ, ಅಯ್ಯೋ ಕುತ್ಕೊಳ್ಳಮ್ಮ ಅಂತೀನಿ.
ಹೌದಾ?
ಸೊ ಇದು ನಾರ್ಮಲ್. ದಿನಕ್ಕೆ 10ರಿಂದ 20 ಸಲ ಮೋಷನು, ಅಂದರೆ ಸ್ವಲ್ಪ ಸ್ವಲ್ಪ ನೀರು ಥರ ಹಾಲು ಕುಡಿದ್ಮೇಲೆ ಒಂದು ವಾರ ಝೀರೋ ಮೋಷನು.
ಓಕೆ. ಹ್ಮ್ ಹ್ಮ್.
ಓಕೆ.
ಇವೆಲ್ಲ ನಾರ್ಮಲ್ ಮಕ್ಕಳಲ್ಲಿ ನಡೀತೆ. ಕೆಲವು ಸಲ ಅಳ್ತಾರೆ. ಯಾಕೆ ಅಳ್ತಾರೆ? ಇನ್ನೂ ಅವ್ರದ್ದು ಡೈಜೆಸ್ಟಿವ್ ಸಿಸ್ಟಮ್ ಇಂಪ್ರೂವ್ ಆಗ್ತಿರುತ್ತೆ, ಮೆಚುರಿಟಿ ಆಗಿರಲ್ಲ. ಹಾಲು ಕುಡಿದಾದ್ಮೇಲೆ ಸಂಜೆ ಹೊತ್ತು, ಈವ್ನಿಂಗ್ ಹೊತ್ತು, ನೈಟ್ ಹೊತ್ತು ಹೊಟ್ಟೆ ಸ್ವಲ್ಪ ಕ್ರ್ಯಾಂಪ್ ಬರುತ್ತೆ, ಇನ್ಫೆಂಟೈಲ್ ಕಾಲಿಕ್ ಅಂತ ಹೇಳ್ತೀವಿ. ಅದು ಡೈಜೆಸ್ಟ್ ಮಾಡ್ತಿರೋದು ಹೊಟ್ಟೆ ಈಗ. ಹೊಟ್ಟೆ ಈಗ ಡೈಜೆಷನ್ ಕಲಿತಾ ಇದೆ, ಲಂಗ್ಸು ಬ್ರೀದಿಂಗ್ ಕಲಿತಾ ಇದೆ, ಕಿಡ್ನೀಸು ಫಿಲ್ಟರಿಂಗ್ ಮಾಡಬೇಕು ಎಲ್ಲ ಇದೆಲ್ಲ ಫಂಕ್ಷನಿಂಗ್ ನಡೀತಿದೆ ಈಗ ಪ್ರಾಸೆಸ್. ಅದರಲ್ಲಿ ಸ್ವಲ್ಪ ಜೀರ್ಣ ಗೀರ್ಣ ಆಗೇ ಆಗುತ್ತೆ. ಅದಕ್ಕೇನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.